ನಮ್ಮದೇ ತೋಟದಲ್ಲಿ ತಣ್ಣಿಕಾಳು ಬೆಳೆದಿತ್ತು. ಹಾಗಾಗಿ ಚಿಕನ್ಗೆ ಗೊಜ್ಜಿಗೆ ತಣ್ಣಿಕಾಳು, ಮೀನ್ಸ್ ಅಲಸಂದಿ ಕಾಳು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಸಿಂಪಲಾಗಿ ಮಾಡಿದ್ದೀನಿ. ಇದಕ್ಕೆ ಮಸಾಲ ಏನೇನು ರುಬ್ಕೊಂಡಿದ್ದೀನಿ ಅಂದರೆ ಚಕ್ಕೆ, ಲವಂಗ, ಮೆಣಸು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಅಲಸಂದಿ ಕಾಳು ಮತ್ತು ತೆಂಗಿನ ತುರಿ, ನಿಂಬೆಹಣ್ಣು. 350 ಗ್ರಾಮ್ ಚಿಕನ್ ತೊಗೊಂಡಿದ್ದೀನಿ ಅಷ್ಟೇ. ಒಂದು ಮೊಟ್ಟೆ ಕೋಳಿಲಿ ನಾನು ಸಾಂಬಾರು ವಿತ್ ಗ್ರೇವಿ ಎರಡೂ ಮಾಡಿದ್ದೀನಿ. ಕುಕ್ಕರಿಗೆ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ ಬಾಡಿಸಿ ಮತ್ತು ಟೊಮೊಟೊ ಸ್ಮ್ಯಾಶ್ ಮಾಡೋವರೆಗೆ ಫ್ರೈ ಮಾಡಿದ್ದೀನಿ. ಹಸಿ ಕಾಳಾಗಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಮತ್ತು ನಾನು ಪೇಸ್ಟ್ ಮಾಡ್ಕೊಂಡಿದ್ದಂಥ, ಸಿಂಪಲ್ ಆಗಿ ಮಾಡ್ಕೊಂಡಿದ್ದಂಥ ಖಾರನ ಹಾಕಿದ್ದೀನಿ. ಅದಕ್ಕೆ ಯೆಲ್ಲೋ ಪೌಡರು ಸಹ ಹಾಕಿದ್ದೀನಿ. ಮತ್ತು ನಾನು ಚಿಕನ್ 350 ಗ್ರಾಮ್ ಏನು ಇಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಮೊಟ್ಟೆ ಸೈಡಿಗೆ ಎತ್ತಿಟ್ಕೊಂಡಿದ್ದೆ, ಯಾಕಂತಂದರೆ ಫ್ರೈ ಮಾಡೋ ಟೈಮಲ್ಲಿ ಒಡೆದೋಗುತ್ತೆ ಮೊಟ್ಟೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತೆಂಗಿನ ತುರಿ, ಅರ್ಧ ಹೋಳು ನಿಂಬೆ ರಸ ಹಾಕಿ, 1 ಟೇಬಲ್ ಸ್ಪೂನಷ್ಟು ಇಲ್ಲ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕಿ ವಿಷಲ್ ಹೊಡ್ಸಿದ್ದೀನಿ. ರೆಡಿ ಟು ಚಿಕನ್ ಗೊಜ್ಜು. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿರುತ್ತೆ ಗೊಜ್ಜು. ಹಸಿ ಕಾಳಿನ ಕಾಲದಲ್ಲಿ ತುಂಬ.